ನಾನು ಚಾಲೆಂಜ್ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮೂರು ಉಪಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ, ಹಾಗಾಗಿ ನಮ್ಮ ಮೇಲೆ ಏನೆಲ್ಲ ಪ್ರಕರಣಗಳು, ಹಗರಣದ ಅಕ್ರಮದ ಪ್ರಕರಣಗಳು ನಮ್ಮ ಮೇಲೆ ದಾಖಲಾಗಿದ್ದಾವೆ, ಇವುಗಳನ್ನೆಲ್ಲ ಕ್ಲೋಸ್ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ನೀವು ಅಫಿಡವಿಟ್ ಹಾಕಿ. ಸೊ ಹಣ, ಹೆಂಡ, ಅಧಿಕಾರದ ದುರ್ಬಳಕೆ ಎಲ್ಲವನ್ನೂ ಮಾಡಿಯೂ ಯಾವುದೋ ಕಾರಣಕ್ಕಾಗಿ ಪ್ರಜೆಗಳು ಕೊಟ್ಟಂತಹ ತೀರ್ಪನ್ನ ನಾವು ಒಪ್ಕೊಳ್ತೇವೆ. ಆದ್ರೆ ಚುನಾವಣೆಯ ಗೆಲುವನ್ನ ನ್ಯಾಯಾಂಗ ವ್ಯವಸ್ಥೆಗೆ ಶೆಲ್ಟರ್ ತಗೊಳ್ಳಿಕ್ಕೆ ಬಳಸಿಕೊಳ್ಳುವಂಥದ್ದು ಅಕ್ಷಮ್ಯ ಅಪರಾಧ. ಭಾರತೀಯ ಜನತಾ ಪಕ್ಷ ಎಸ್ ಟಿ ಕಾರ್ಪೊರೇಷನ್ ನಲ್ಲಿ ನಡೆದಿರುವಂತಹ ಅಕ್ರಮದ ಬಗ್ಗೆ ಅಷ್ಟು ದೀರ್ಘವಾಗಿ ಹೋರಾಟವನ್ನ ಮಾಡಿದ್ದರ ಫಲವಾಗಿ ಒಬ್ಬ ಸಚಿವರು ರಾಜೀನಾಮೆಯನ್ನ ಕೊಟ್ಟರು, ಸಚಿವರು ಅರೆಸ್ಟ್ ಕೂಡ ಆದರು. ಮಾನ್ಯ ಸಿದ್ದರಾಮಯ್ಯನವರು ಕೋರ್ಟಿನ ಮೆಟ್ಟಿಲೆಯನ್ನ ಏರಿದ್ರು. ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದನ್ನ ಚಾಲೆಂಜ್ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಿನ್ನಡೆ ಉಂಟಾಗಿದೆ. ಮಾನ್ಯ ಉಚ್ಚ ನ್ಯಾಯಾಲಯ ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿದ ಮೇಲೆ ಇದು ತನಿಖೆ ಆಗುವಂಥದ್ದು ಅವಶ್ಯಕತೆ ಇದೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನ್ಯಾಯಾಂಗದಿಂದ ಆದೇಶ ಆದ ಮೇಲೆ ನಿಮ್ಮ ವಿರುದ್ಧ ಎಫ್ಐಆರ್ ಆಗಿದೆ, ನೀವು ಅದರಲ್ಲಿ ಆರೋಪಿತ ಸ್ಥಾನದಲ್ಲಿ ಇದ್ದೀರಿ, ಚುನಾವಣೆಯ ರಿಸಲ್ಟ್ ನಿಮ್ಮನ್ನ ಶೆಲ್ಟರ್ ಮಾಡೋದಿಲ್ಲ. ಬಿಜೆಪಿ ಮಾನ್ಯ ರಾಜ್ಯಾಧ್ಯಕ್ಷರು ಪಾದಯಾತ್ರೆಯನ್ನ ಕೈಗೊಂಡಿದ್ದರ ಫಲವಾಗಿ ಹದಿನಾಲ್ಕು ನಿವೇಶನಗಳನ್ನ ವಾಪಸ್ ಕೊಡುವಂತಹ ಅನಿವಾರ್ಯತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಿಂತರು. ಇದು ಅಕ್ರಮ ಅಲ್ವಾ? ತಪ್ಪನ್ನ ನೀವು ಒಪ್ಕೊಂಡಂತೆ ಅಲ್ವಾ? ಮಾನ್ಯ ಬಿ ನಾಗೇಂದ್ರ ಅವರು ಅರೆಸ್ಟ್ ಆಗಿರುವಂತದ್ದು ಸುಳ್ಳ? ನಿವೇಶನ ಮಾನ್ಯ ಮುಖ್ಯಮಂತ್ರಿಗಳು ವಾಪಸ್ ಕೊಟ್ಟಿರುವಂತದ್ದು ಸುಳ್ಳ? ಹಾಗಾಗಿ ಈ ಸರ್ಕಾರದ ಹಗರಣಗಳ ಕುರಿತಾಗಿ, ಅಕ್ರಮಗಳ ಕುರಿತಾಗಿ ದೀರ್ಘವಾಗಿ ಹೋರಾಟವನ್ನ ಕೈಗೊಳ್ಳುತ್ತೆ. ಸೊ ತಮ್ಮದೇನಾದ್ರೂ ಪ್ರಶ್ನೆ ಇದ್ರೆ ಕೇಳಬಹುದು, ಇಲ್ಲ ಅಂದ್ರೆ ನಾನು ಒಂದು ಅಂಶ ಹೇಳ್ತೇನೆ.
ಸರ್, ಈ ಜನ ಮತ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ರು ಅಂತ ಹೇಳಿ ಎಲ್ಲ ಹಗರಣ ಅಂದ್ರೆ ಇಪ್ಪತ್ತೆಂಟು ಕ್ಷೇತ್ರಗಳೂ ಒಪ್ಕೊಂಡ್ರ ಇವರು.
ಒಂದು ಕೆಲಸ ಮಾಡಿ, ಪ್ರಶ್ನೆ ಕೇಳಿ.
ಅದನ್ನೇ ನಾನು ಕೇಳೋದು. ಆನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಪರ್ಸೆಂಟ್ ಯಾರು ಹೆಚ್ಚಿಗೆ ತಗೊಂಡಿದ್ದಾರೆ ಅವರು ಗೆದ್ದಿದ್ದಾರೆ. ಇವರ ವಿರುದ್ಧ ಮತಗಳು ಕೂಡ ಅಲ್ಲಿದ್ದಾವೆ. ಇವರೇನು ಹಂಡ್ರೆಡ್ ಪರ್ಸೆಂಟ್ ಜನಮತವನ್ನ ಪ್ಲೆಬಿಸೈಟ್ ಅನ್ನ ಪಡ್ಕೊಂಡವರಲ್ಲ. ಆನಂತರ ಇಡೀ ರಾಜ್ಯ ಮೈಸೂರಲ್ಲಿ ಮಾಡಿರುವಂತಹ ಹಗರಣ, ಎಸ್ ಟಿ ಕಾರ್ಪೊರೇಷನ್ ನ ಇಡೀ ರಾಜ್ಯದ ವಾಲ್ಮೀಕಿ ಸಮುದಾಯಕ್ಕೆ ಮಾಡಿರುವಂತಹ ಅಕ್ರಮ, ಇವುಗಳನ್ನ ಮೂರು ಉಪಚುನಾವಣೆ ಗೆದ್ದು ನಾನು ಪ್ರಾಮಾಣಿಕ ಅಂತ ಹೇಳಿ ಬರ್ಕೊಂಡು ತಲೆ ಮೇಲೆ ಹಣೆ ಮೇಲೆ ಬರ್ಕೊಂಡು ಓಡಾಡೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತಿಗೂ ನಿಮ್ಮ ವಿರುದ್ಧ ತನಿಖೆಗಳು ನಡೀತಾ ಇದ್ದಾವೆ. ಆ ತನಿಖೆಯಲ್ಲಿ ನೀವು ಈಗಾಗಲೇ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಎಷ್ಟು ಸಾಧ್ಯ ಇದೆ ಅಷ್ಟೆಲ್ಲ ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಸಿಬಿಐನಿಂದ ಎನ್ಕ್ವೈರಿ ಆಗಬೇಕು ಅಥವಾ ಜುಡಿಷಿಯಲ್ ಕಮಿಟಿಯಿಂದನೇ, ಸಿಟ್ಟಿಂಗ್ ಜಡ್ಜ್ನಿಂದನೇ ಎನ್ಕ್ವೈರಿ ಆಗಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ. ಮೊನ್ನೆ ಮುಖ್ಯಮಂತ್ರಿಗಳ ಸಂಬಂಧಿಕರು ನೇರವಾಗಿ ಲೋಕಾಯುಕ್ತ ಅಧಿಕಾರಿಯನ್ನ ಭೇಟಿಯಾಗಿ ಬರ್ತಾರೆ ರಾತ್ರಿ ರಾತ್ರಿ ಹೋಗಿ. ಈ ರಾಜ್ಯದ ಜನತೆಗೆ ಇದರ ಬಗ್ಗೆ ಸಂಶಯ ಇದೆ. ಅಕೌಂಟ್ ನಲ್ಲಿ ಹಣ ಟ್ರಾನ್ಸ್ಫರ್ ಆಗಿದೆ, ಎಸ್ ಟಿ ಕಾರ್ಪೊರೇಷನ್ ಅಕೌಂಟ್ ನಲ್ಲಿ ಟ್ರಾನ್ಸ್ಫರ್ ಆಗಿರುವಂತದ್ದು ಮಾನ್ಯ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ರು, ಎಂಬತ್ತೊಂಬತ್ತು ಕೋಟಿ ಹಗರಣ ಆಗಿದೆ ಅಂತ ಹೇಳಿ. ಅದನ್ನ ಈ ಉಪಚುನಾವಣೆಯ ರಿಸಲ್ಟ್ ನಿಂದ ನೀವು ಮುಚ್ಕೊಳ್ಳಿಕ್ ಸಾಧ್ಯ ಇಲ್ಲ. ಬಿಜೆಪಿಯ ಕಾರ್ಯಕರ್ತರು ಇದರಿಂದ ಎದೆಗುಂದುವಂತಹ ಯಾವ ಅವಶ್ಯಕತೆನೂ ಇಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವು ಸನ್ನದ್ಧರಾಗಿದ್ದೇವೆ. ತಳಮಟ್ಟದಲ್ಲಿ ಈಗಾಗಲೇ ಪಕ್ಷವನ್ನ ಸಂಘಟಿಸುವಂತಹ ಎಲ್ಲ ಕೆಲಸಗಳು ನಡೆದಿದ್ದಾವೆ. ಮುಂದಿನ ಸಾರ್ವತ್ರಿಕ ಚುನಾವಣೆ ಏನ್ ನಡೆಯುತ್ತೆ, ಈ ಕಾಂಗ್ರೆಸ್ಗೆ ಈ ರಾಜ್ಯದ ಜನ ಉತ್ತರವನ್ನ ಕೊಟ್ಟೆ ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ವಕ್ಫ್ ವಿರೋಧಿ ಹೋರಾಟದಲ್ಲಿ ಯತ್ನಾಳ್ ಅವರ ಟೀಮ್ ಯಾವಾಗ ಅಲರ್ಟ್ ಆಗುತ್ತೋ ಅವಾಗ ಅಧಿಕೃತವಾಗಿ ಪಕ್ಷದಿಂದ ಅಲರ್ಟ್ ಆಗ್ತಿರಲ್ಲ, ಯಾಕೆ ಅಂತ. ಯಾಕೆಂದ್ರೆ ಇವತ್ತಿಂದ ಅವರು ಪ್ರವಾಸ ಶುರು ಮಾಡಿದ್ದಾರೆ. ಅವತ್ತು ಅವರು ಘೋಷಣೆ ಮಾಡಿದಾಗ ತರಾತುರಿಯಲ್ಲಿ ಮಧ್ಯಾಹ್ನ ನೀವು ಟೀಮ್ ಘೋಷಣೆ ಮಾಡಿದ್ರಿ. ಇವತ್ತು ಅವರು ಪ್ರವಾಸ ಶುರು ಮಾಡಿದಾಗ ದಿನಾಂಕ ನಿಮ್ಮ ದಿನಾಂಕ ಇವತ್ತು ಘೋಷಣೆ ಮಾಡ್ತಾ ಇದ್ದೀರಾ, ಯಾಕೆ ವಿಳಂಬ ಈ ತರ ಯಾಕೆ ಅಂತ ಒಂದು. ಇನ್ನೊಂದು, ಇವತ್ತು ಯತ್ನಾಳ್ ಅವರ ಹೋರಾಟ ಏನ್ ನಡೀತಾ ಇದೆ, ಬೀದರ್ ಪ್ರವಾಸ ಹೋಗಿದ್ದಾರೆ. ಅಲ್ಲಿ ನಿಮ್ಮ ಬೀದರ್ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರು ಯತ್ನಾಳ್ ಅವರ ತಂಡದ ವಿರುದ್ಧ ಪೊಲೀಸ್ ದೂರು ಕೊಟ್ಟಿದ್ದಾರೆ. ಬಿಜೆಪಿ ಅಧಿಕೃತ ಬ್ಯಾನರ್ನ ದುರ್ಬಳಕೆ ಮಾಡಿಕೊಂಡು ಯಾರೋ ಅನಾಮಿಕರು ನಮ್ಮ ಬ್ಯಾನರ್ನ ದುರ್ಬಳಕೆ ಮಾಡಿಕೊಂಡು ವಕ್ಫ್ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ, ವಕ್ಫ್ ಹೋರಾಟ ಮಾಡ್ತಿದ್ವಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅಧಿಕೃತವಾಗಿ ಜಿಲ್ಲಾಡಳಿತದಿಂದ ಅವ್ರಿಗೆ ಅನುಮತಿ ಕೊಡಲ್ಲ, ಕೊಟ್ಟಿಲ್ಲ ಅಂದ್ರೆ ಕ್ರಮ ತೆಗೆದುಕೊಳ್ಳಿ ಅಂತ. ಅವ್ರು ಅನಾಮಿಕರಾಗ್ಬಿಟ್ರ ಅಂತ.
ಒಂದು, ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ. ಭಾರತೀಯ ಜನತಾ ಪಕ್ಷಕ್ಕೆ ತನ್ನದೇ ಆದಂತಹ ಒಂದು ಚೌಕಟ್ಟು, ನೀತಿ ನಿರೂಪಣೆ ಅನ್ನುವಂಥದ್ದು ಇದೆ.
ಭಾರತೀಯ ಜನತಾ ಪಕ್ಷದಲ್ಲಿ ಯಾವುದೇ ನಿರ್ಧಾರಗಳು ಆಗಬೇಕು ಅಂತ ಹೇಳಿದ್ರೆ ಅದನ್ನ ನಿರ್ಧಾರ ಮಾಡುವಂತಹ ಪ್ರಕ್ರಿಯೆ ಇದೆ. ರಾಷ್ಟ್ರೀಯ ಅಧ್ಯಕ್ಷರು ಇಡೀ ರಾಷ್ಟ್ರದಲ್ಲಿ ಏನು ನಿರ್ಧಾರ ತೆಗೆದುಕೊಳ್ಬೇಕು, ಯಾವ ದಿಕ್ಕಿನಲ್ಲಿ ಹೋಗಬೇಕು, ಪಕ್ಷದ ಚಟುವಟಿಕೆಗಳು ಹೇಗಿರಬೇಕು ಅಂತ ಸೂಚನೆಯನ್ನು ಕೊಡ್ತಾರೆ. ಅದೇ ರೀತಿ ರಾಜ್ಯ ಘಟಕಗಳಲ್ಲಿ ರಾಜ್ಯಾಧ್ಯಕ್ಷರು ಕೋರ್ ಕಮಿಟಿಯ ಜೊತೆಗೆ ಚರ್ಚೆಯನ್ನ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲೆಯ ಪಕ್ಷದ ಅಧ್ಯಕ್ಷರು ನಿರ್ಣಯವನ್ನ ತೆಗೆದುಕೊಳ್ತಾರೆ. ಸೊ ಈ ನಿರ್ಣಯಗಳು ಈ ಮಾರ್ಗದಲ್ಲೇ ಆಗುವಂಥದ್ದು ಮಾತ್ರ ಪಕ್ಷದ ಒಳಗೆ,
ಇದೆ ಇದೆ ಹೋಗ್ಲಿ ಹೋಗ್ಲಿ.
ಅದಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ವೈಯಕ್ತಿಕ ಯಾವುದೋ ಹಿತಾಸಕ್ತಿಯನ್ನ ಇಟ್ಕೊಂಡು ಪಕ್ಷದ ನಿಯಮಗಳನ್ನ ಗಾಳಿಗೆ ತೂರಿ, ಪಕ್ಷದ ಶಿಸ್ತನ್ನ ಗಾಳಿಗೆ ತೂರಿ ಯಾರೇ ಹೇಳಿಕೆ ಅಥವಾ ಹೋರಾಟ ಅಥವಾ ಯಾವುದೇ ಚಟುವಟಿಕೆಗಳನ್ನ ಮಾಡಿದ್ರೆ ಅದಕ್ಕೆ ಪಕ್ಷಕ್ಕೆ ಸಂಬಂಧ ಇಲ್ಲ. ಹಾಗಾಗಿ ಮಾನ್ಯ ಯತ್ನಾಳ್ ಅವರು ಮಾಡ್ತಾ ಇರುವಂತಹ ಹೋರಾಟ ಅದು ರಾಷ್ಟ್ರೀಯ ನಾಯಕರಿಂದ ಅನುಮತಿಯನ್ನ ಪಡೆದಿಲ್ಲ, ರಾಜ್ಯ ನಾಯಕರಿಂದ ಅನುಮತಿ ಪಡೆದಿಲ್ಲ, ಜಿಲ್ಲಾ ನಾಯಕರಿಂದ ಅನುಮತಿಯನ್ನ ಪಡೆದಿಲ್ಲ. ಹಾಗಾಗಿ ಅದು ಪಕ್ಷದ ಹೋರಾಟ ಆಗೋದಿಲ್ಲ, ಅದು ಪಕ್ಷದ ಅಶಿಸ್ತು ಕೂಡ ಆಗತ್ತೆ.
ಸರ್, ನೀವು ಅಶಿಸ್ತು ಅಂತ ಹೇಳ್ತಾ ಇದ್ದೀರಾ.
ಈಗ ದೂರ್ ಕೊಟ್ಟಿದಾರಲ್ಲ, ಅದು ಸಮರ್ಥನೆ ಮಾಡ್ಕೊಳ್ತೀರಾ?
ನಿಮ್ಮ ಕೈಲಿ ಒಂದು ಶಿಸ್ತು ಕ್ರಮ ಕೈಗೊಳ್ಳೋಕೆ ಮ- ಚು- ಚುನಾವಣೆ ಆದ ನಂತರ ಸಹ ಆಗಿಲ್ಲ ಇಲ್ಲಿವರೆಗೂ. ಮತ್ತೆ ನೀವು ಹೇಳ್ತೀರಾ ಕಾಂಗ್ರೆಸ್ ಮೇಲೆ ದೂರ್ತೀರಾ ಯಾವಾಗ್ಲೂ, ಬಟ್ ನಿಮ್ಮ ಪಕ್ಷದಲ್ಲೇನೆ ಸರಿ ಮಾಡ್ಕೊಳ್ಳೋಕೆ ನಿಮ್ಮ ಕೈಲಿ ಆಗಿಲ್ಲ.
ನೋಡಿ, ಮಾನ್ಯ ಯತ್ನಾಳ್ ಅವರ ಹೇಳಿಕೆಗಳು ಪಕ್ಷಕ್ಕೆ, ಪಕ್ಷದ ಕಾರ್ಯಕರ್ತರಿಗೆ ಮುಜುಗರವನ್ನ ಉಂಟು ಮಾಡಿದ್ದಕ್ಕೆ ಇಲ್ಲಿಯವರೆಗೆ ಅವರಿಗೆ ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ತಿಳಿ ಹೇಳಬೇಕು ಅನ್ನುವಂತಹ ಪ್ರಯತ್ನಗಳು ಆಗಿದ್ದಾವೆ. ಇನ್ನು ಇದು ಅವರ ವಿರುದ್ಧ ಇಲ್ಲಿಯವರೆಗೆ ವರದಿಯನ್ನ ಕಳಿಸಿರ್ಲಿಲ್ಲ. ಬಹಿರಂಗವಾಗಿ ಪಕ್ಷದ ಶಿಸ್ತನ್ನ ಯಾರೇ ಉಲ್ಲಂಘನೆ ಮಾಡಿದ್ರು ಕೂಡ ಅವರ ವಿರುದ್ಧ ಇನ್ನ ಮೇಲೆ ರಾಷ್ಟ್ರ ನಾಯಕರಿಗೆ ಗಮನಕ್ಕೆ ತರ್ತೇವೆ. ಸೊ ಯತ್ನಾಳ್ ಅವರ ಈ ತೀರ್ಮಾನದ ಬಗ್ಗೆ ರಾಷ್ಟ್ರ ನಾಯಕರಿಗೆ ಪಕ್ಷ ಗಮನಕ್ಕೆ ತರತ್ತೆ. ಸೊ ಹಾಗಾಗಿ ಇಲ್ಲಿಯವರೆಗೆ ಅವರ ಬಗ್ಗೆ, ಅವರ ನಿರ್ಧಾರಗಳ ಬಗ್ಗೆ ಕೇಂದ್ರದ ವರಿಷ್ಠರಿಗೆ ತಿಳಿಸಿರ್ಲಿಲ್ಲ. ಇಲ್ಲಿಯವರೆಗೆ ರಾಜ್ಯದ ಹಂತದಲ್ಲಿಯೇ ಅದನ್ನ ಸರಿಪಡಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಲಾಯಿತು. ಆದರೆ ಅದನ್ನ ಅವರು ಒಪ್ಕೊಳ್ಳಿಲ್ಲ. ಪಕ್ಷದಲ್ಲಿ ಪಕ್ಷದ ತೀರ್ಮಾನಗಳು ಇರ್ತವೆ. ಪಕ್ಷ ಯಾರದ್ದೋ ವೈಯಕ್ತಿಕ ಹಿತಾಸಕ್ತಿಗಳನ್ನ ಈಡೇರಿಸಿಕೊಳ್ಳಿಕ್ಕೆ, ವೈಯಕ್ತಿಕ ಯಾವುದೋ ಹಿಡನ್ ಅಜೆಂಡಾಗಳನ್ನ ಈಡೇರಿಸಿಕೊಳ್ಳಿಕ್ಕೆ ಪಕ್ಷ ವೇದಿಕೆ ಆಗೋದಕ್ಕೆ ಅವಕಾಶ ಇಲ್ಲ. ಇಲ್ಲಿಯವರೆಗೆ ಯತ್ನಾಳ್ ಅವರಿಗೆ ರಾಜ್ಯದ ಮುಖಂಡರು ಸರಿಪಡಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಈಗ ಬಹಿರಂಗವಾಗಿ ಅವರು ಪಕ್ಷದ ನಿಯಮಗಳನ್ನ ಮೀರಿ ಹೋಗ್ತಾರೆ ಅಂತ ಹೇಳಿದ್ರೆ ಅವರ ವಿರುದ್ಧ ರಾಷ್ಟ್ರೀಯ ನಾಯಕರಿಗೆ ವರದಿಯನ್ನ ಭಾರತೀಯ ಜನತಾ ಪಕ್ಷ ಸಲ್ಲಿಸುತ್ತೆ.
ಈಗ ಸೋಮನಾಥ್ ಪಾಟೀಲ್ ಅವರು ಏನ್ ದೂರು ಕೊಟ್ಟಿದ್ದಾರೆ, ಅದನ್ನ ಸಮರ್ಥನೆ ಮಾಡ್ಕೊಳ್ತೀರಾ? ಪೊಲೀಸ್ ದೂರು ಏನ್ ಕೊಟ್ಟಿದ್ದಾರೆ ಅವರ ವಿರುದ್ಧ?
ನೋಡಿ, ಆ, ಅಲ್ಲಿಯ ಜಿಲ್ಲಾಧ್ಯಕ್ಷರು ಅವರ ಅನುಮತಿಯನ್ನ ಕೇಳಿಲ್ಲ. ಎರಡನೇದು ರಾಜ್ಯದ ಅನುಮತಿಯನ್ನು ಕೇಳಿಲ್ಲ. ಹಾಗಾಗಿ ಪಕ್ಷದ ಶಿಸ್ತು ಅನ್ನುವಂಥದ್ದೊಂದಿದೆ. ಪಕ್ಷದ ಶಿಸ್ತಿನ ಅಡಿಯಲ್ಲೇ ಎಲ್ಲರೂ ಕೂಡ ಚಟುವಟಿಕೆಗಳಲ್ಲಿ ತೊಡಕೊಳ್ಬೇಕು. ಸೊ ಯತ್ನಾಳ್ ಅವರ ವೈಯಕ್ತಿಕ ಹೋರಾಟ ಅಥವಾ ಇದರ ಜೊತೆಗೆ ಪಕ್ಷಕ್ಕೆ ಸಂಬಂಧ ಇಲ್ಲ. ಹಾಗಾಗಿ ಜಿಲ್ಲಾಧ್ಯಕ್ಷರು ಆ, ಏನು ದೂರನ್ನ ಕೊಟ್ಟಿದ್ದಾರೆ ಅವ್ರ ಜೊತೆಗೆ ಮಾತನಾಡ್ತೀನಿ, ಅದನ್ನ ಸಮರ್ಥನೆ ಮಾಡ್ಕೊಳ್ತೀನಿ.
ಸರ್, ಅನಾಮಿಕ ಅನಾಮಿಕರು ಅಂತ ಹೆಂಗ್ ಹೇಳ್ತಾರೆ ಶಾಸಕರಿರುವಾಗ?
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಯತ್ನಾಳ್ ಅವರು ಕಳೆದ ಒಂದು ವರ್ಷಗಳಿಂದ ಪಾರ್ಟಿಯ ಯಾವುದೇ ವೇದಿಕೆಯಲ್ಲಿ ಅವರು ಹೋರಾಟವನ್ನ ಮಾಡಿಲ್ಲ, ತಾವು ಗಮನಿಸಿದಿರಿ. ಇವತ್ತು ನೀವು ಹೇಳಿದ್ರೆ ಅವರು ಹೋರಾಟಕ್ಕೆ ರಾಷ್ಟ್ರೀಯ ನಾಯಕರ ಬೆಂಬಲ ಇಲ್ಲ, ರಾಜ್ಯ ನಾಯಕರ ಬೆಂಬಲ ಇಲ್ಲ. ಹಿಂದೆ ಮಾಡಿದ ಹೋರಾಟಕ್ಕೆ ಬೆಂಬಲ ಇತ್ತ ಹಾಗಾದ್ರೆ?
ಹಿಂದಿನಿಂದ ಇಲ್ಲಿಯವರೆಗೆ ಪಕ್ಷಕ್ಕೆ ಯತ್ನಾಳ್ ಅವರಿಂದ ಏನು ಮುಜುಗರ ಮಾಡುವಂತಹ ಏನೆಲ್ಲ ಬೆಳವಣಿಗೆಗಳು ನಡೆದಿದ್ದಾವೆ,
ಹ್ಮ್ ಹ್ಮ್
ಯಾವತ್ತಿಗೂ ಕೂಡ ಅವರ ಇಲ್ಲಿಯವರೆಗೆ ಪಕ್ಷಕ್ಕೆ ಮುಜುಗರವನ್ನ ಮಾಡುವಂತಹ ಚಟುವಟಿಕೆಗಳಿಗೆ ಯಾರೂ ಕೂಡ ಸಮರ್ಥನೆ, ಬೆಂಬಲ ಅಥವಾ ಅವರಿಗೆ ಸಪೋರ್ಟ್ ಮಾಡುವಂತಹ ಪ್ರಶ್ನೆನೇ ಇಲ್ಲ.
ಓಕೆ,
ಆದರೆ ರಾಜ್ಯ ಮಟ್ಟದಲ್ಲಿಯೇ ಅದನ್ನ ಸರಿಪಡಿಸಿಕೊಳ್ಳೋದಕ್ಕೆ ಇಲ್ಲಿಯವರೆಗೆ ಕಾಯಲಾಯಿತು.
ಸರಿ, ಹಾಗಾದ್ರೆ
ಇನ್ನು ಮುಂದೆ ಅವರ ಪಕ್ಷಕ್ಕೆ ಮುಜುಗರ ಆಗುವಂತಹ ಅಥವಾ ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡುವಂತಹ ಯಾವುದೇ ಬೆಳವಣಿಗೆಗಳು ಆದರೂ ಕೂಡ ರಾಷ್ಟ್ರ ನಾಯಕರಿಗೆ ಪಕ್ಷ ಗಮನಕ್ಕೆ ತರುತ್ತೆ.
ಸರಿ ಹಾಗಾದ್ರೆ ನೀವು ವಕ್ಫ್ ವಿರುದ್ಧದ ಹೋರಾಟಕ್ಕೆ ಟೀಮ್ ಅನ್ನು ರಚನೆ ಮಾಡಿದ್ರಿ ವಿಜಯಪುರದಲ್ಲಿ ಹೋರಾಟ. ಫಸ್ಟ್ ಯತ್ನಾಳ್ ಹೆಸರು ಹಾಕಿಲ್ಲ, ಆಮೇಲೆ ಯತ್ನಾಳ್ ಹೆಸರು ಹಾಕಿದ್ರಿ, ಯತ್ನಾಳ್ ಅವರು ಬಂದಿಲ್ಲ. ವಿಜಯಪುರದಲ್ಲಿ ಯತ್ನಾಳ್ ಅವರು ಪ್ರತ್ಯೇಕ ಹೋರಾಟವನ್ನ ಮಾಡಿದ್ರು, ಅದಕ್ಕೆ ರಾಷ್ಟ್ರೀಯ ನಾಯಕರ ಬೆಂಬಲ ಇತ್ತ?
ನೋಡಿ, ಆ ಇಡೀ ರಾಜ್ಯದಲ್ಲಿ ಹೋರಾಟವನ್ನ ಕೈಗೊಳ್ಳಬೇಕು ಅಂತ ಹೇಳಿ ರಾಜ್ಯಾಧ್ಯಕ್ಷರು ತೀರ್ಮಾನವನ್ನು ಕೈಗೊಂಡರು. ಅವತ್ತು ಎಲ್ಲ ರಾಜ್ಯದ ಮುಖಂಡರು ಚರ್ಚೆಯನ್ನ ಮಾಡಿ ಏನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಇದೆ, ಆ ಕಮಿಟಿಯನ್ನ ರಾಜ್ಯಕ್ಕೆ ಆಹ್ವಾನ ಮಾಡಬೇಕು ಅಂತ ಹೇಳಿ ಆ ಸಭೆಯಲ್ಲಿ ನಿರ್ಣಯ ಆಗಿದೆ. ಸಭೆಯಲ್ಲಿ ನಿರ್ಣಯ ಆದ ಮೇಲೆ ಎಲ್ಲೆಲ್ಲಿಗೆ ಭೇಟಿ ಕೊಡೋದಕ್ಕೆ ನಾವು ಮನವಿ ಮಾಡ್ಕೊಳ್ಬೇಕು ಅಂತ ಹೇಳಿ ಅವತ್ತು ಚರ್ಚೆ ಆಗಿ ತೀವ್ರವಾಗಿ ಎಲ್ಲೆಲ್ಲಿ ನಡೀತಾ ಇತ್ತು ಹೋರಾಟ, ಅದಕ್ಕೆ ಹುಬ್ಬಳ್ಳಿಯಲ್ಲಿ ಒಂದು ಸಭೆಯನ್ನ ಆಯೋಜನೆ ಮಾಡಿ ಅಲ್ಲಿ ದೂರನ್ನ ಕೊಡುವಂಥದ್ದು. ಆನಂತರ ವಿಜಯಪುರಕ್ಕೆ ಅಲ್ಲಿ ಬಹಳಷ್ಟು ಜನ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಅಲ್ಲಿಗೂ ಕೂಡ ಭೇಟಿಯನ್ನ ನೀಡಬೇಕು ಅಂತ ಹೇಳಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಸಭೆ ಆಯಿತು, ಆ ಸಭೆಯಲ್ಲೇ ನಿರ್ಣಯ ಆಗಿ ಅವತ್ತು ಈ ರಾಜ್ಯ ಘಟಕದಿಂದಾನೇ ಮನವಿಯನ್ನ ಮಾಡ್ಕೊಂಡಿದ್ದೀವಿ ಸಂಸದರ ಮೂಲಕ. ಜೆಪಿಸಿ ಎಲ್ಲಾ ರಾಜ್ಯಗಳಿಗೆ ಏನು ಭೇಟಿ ಕೊಡ್ತಾ ಇದೆ, ಕರ್ನಾಟಕಕ್ಕೂ ಕೂಡ ಭೇಟಿ ಕೊಡಬೇಕು ಅಂತ ಹೇಳಿ ನಾವೇ ಮಾಡ್ಕೊಂಡಿದ್ದೀವಿ. ಆ ನಂತರದಲ್ಲಿ ಎಲ್ಲೆಲ್ಲಿ ಹೋಗ್ಬೇಕು ಅಂತ ಹೇಳಿ ಅವರ ಗಮನಕ್ಕೆ ನಾವೇ ತಂದಿದ್ದೀವಿ.
ಅದು ಯತ್ನಾಳ್ ಹೋರಾಟ ಅಲ್ಲ ಹಾಗಾದ್ರೆ, ವಿಜಯಪುರದಲ್ಲಿ ಆಗಿದ್ದು ಯತ್ನಾಳ್ ಹೋರಾಟ
ವಿಜಯಪುರದಲ್ಲಿ ರೈತರು ಏನು ಹೋರಾಟವನ್ನ ಮಾಡ್ಕೊಳ್ತಾ ಇದ್ರು, ಎಲ್ಲಾ ಬಿಜೆಪಿಯ ಶಾಸಕರು ಸಂಸದರು ಅದರಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ವಿ. ಆವಾಗ ಎಲ್ಲಾ ಕಾರ್ಯಕರ್ತರು, ಪದಾಧಿಕಾರಿಗಳು, ಶಾಸಕರು, ಮಾಜಿ ಶಾಸಕರು ಆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿಗೆ ಭೇಟಿ ಕೊಡಬೇಕು ಅಂತ ಹೇಳಿ ಈ ಸಮಿತಿಯ ನಿರ್ಣಯದಿಂದಲೇ ಆಗಿದೆ.
ಸರಿ, ನೀವು ಸಮರ್ಥನೆಯನ್ನ ಮಾಡ್ಕೊಂಡ್ರಿ ಓಕೆ, ಆದ್ರೆ ಆ ಹೋರಾಟದ ಬ್ಯಾನರ್ ಅಲ್ಲಿ ಒಂದು ಆ ಹೋರಾಟದ ಬ್ಯಾನರ್ ರಾಜ್ಯಾಧ್ಯಕ್ಷರ ಫೋಟೋ ಇಲ್ಲ, ಹೋರಾಟದ ರಾಜ್ಯ ಬಿಜೆಪಿಯ ಪ್ರೋಟೋಕಾಲ್ ಪ್ರಕಾರ ಒಂದು ವೇದಿಕೆ ಹಾಕಿರಲಿಲ್ಲ.
ಒಂದು ಅದು ಅದು ಅಲ್ಲಿಯ ರೈತರು ಸೇರಿ ಮಾಡ್ತಾ ಇದ್ದಂತಹ ಹೋರಾಟ. ಜೆಪಿಸಿ ಬರುವಾಗ ಬಿಜೆಪಿಯ ಬ್ಯಾನರ್ ಹೋರಾಟದಲ್ಲಿ ಜೆಪಿಸಿ ಹೋಗುವಂತದ್ದು ತಪ್ಪಾಗತ್ತೆ.
ಅದು ಜೆ ಪಿ ಸಿ ಬರೋಕ್ಕಿಂತ ಮುಂಚಿತವಾಗಿ ಅವರು ಹೋರಾಟ ಶುರು ಮಾಡಿ ಅರ್ಧ ರಾತ್ರಿ ಧರಣಿಯನ್ನು
ಹಾ,
ಅದೇ ಅದೇ ಅದ ಅದರಲ್ಲಿ ರೈತರು ಏನು ಹೋರಾಟವನ್ನ ಪ್ರಾರಂಭ ಮಾಡಿದ್ರು, ಎಲ್ಲಾ ಜನಪ್ರತಿನಿಧಿಗಳು ಅದರ ಭಾಗವೇ, ಅದರಲ್ಲೇನು ಗೊಂದಲ ಇಲ್ಲ.
ಕೂಡ ಮಾಡಿದ್ದಾರೆ.
ಆದ್ರೆ ಆ ಹೋರಾಟಕ್ಕೆ ಅಲ್ಲಿ ರೈತರು ಏನು ಕೈಗೊಂಡಿದ್ದಾರೆ, ಅಲ್ಲಿ ಜನಪ್ರತಿನಿಧಿಗಳು ನಮ್ಮವರು ಭಾಗವಹಿಸಿದ್ದಾರೆ, ಒಳ್ಳೇದು. ಆ ಹೋರಾಟಕ್ಕೆ ಹೋಗಬೇಕು ಅನ್ನುವಂತಹ ನಿರ್ಣಯ ನಾವೇನು ರಾಜ್ಯ ಘಟಕ ತೀರ್ಮಾನವನ್ನ ಮಾಡಿದೆ. ಕೋರ್ ಕಮಿಟಿಯ ಎಲ್ಲಾ ಸದಸ್ಯರು ಇದ್ರು ಆ ಸಭೆಯಲ್ಲಿ. ಆ ಸಭೆಯ ನಿರ್ವಹಣೆಯನ್ನ ನಾನೇ ಮಾಡಿದ್ದೀನಿ. ಜೆಪಿಸಿಗೆ ನಾವು ಮನವಿ ಮಾಡಿಕೊಳ್ಬೇಕು ಅನ್ನುವಂಥದ್ದು ಒಂದು ನಿರ್ಣಯ ಆಯ್ತು. ರಾಜ್ಯಕ್ಕೆ ಬಂದಾಗ ರಾಜ್ಯಕ್ಕೆ ಬಂದಾಗ ಒಂದು ಆ ಬೆಂಗಳೂರು, ಎರಡನೇದು ಉತ್ತರ ಕರ್ನಾಟಕ, ಮೂರನೇದು ಕಲ್ಯಾಣ ಕರ್ನಾಟಕ, ಈ ಭಾಗಗಳಿಗೆ ಭೇಟಿ ಮಾಡಿಸಬಹುದಾ ಅಂತ ಹೇಳಿ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಆದ್ರೆ ಫ್ಲೈಟ್ ನಿಂದ ನೇರವಾಗಿ ಅವರು ಹುಬ್ಬಳ್ಳಿ ಬೆಳಗ ಹುಬ್ಬಳ್ಳಿಗೆ ಬರ್ತೀವಿ ಅಂತ ಹೇಳಿ ಆಯ್ತು ಅದು. ಹಾಗಾಗಿ ಬೆಂಗಳೂರಿಗೆ ಬಂದು ಹೋಗ್ಲಿಕ್ಕೆ ಬೇರೆ ರಾಜ್ಯಗಳಿಗೆ ಭೇಟಿ ಕೊಡಬೇಕು, ಇಷ್ಟೇ ಸಮಯ ಇರೋದು ಅಂತ ಹೇಳಿದಾಗ ಮತ್ತೆ ನಿರ್ಣಯವನ್ನ ಕೈಗೊಂಡು ಎರಡು ಕಡೆ ಧಾರವಾಡ, ವಿಜಯಪುರ ಭೇಟಿ ಮಾಡಿಸ್ಬೇಕು ಅಂತ ಹೇಳಿ ಪಕ್ಷ ನಿರ್ಣಯ ಮಾಡಿ ಮನವಿಯನ್ನ ಸಲ್ಲಿಸ್ತು. ಆದ್ರೆ ಜೆಪಿಸಿ ಅದೇ ನಿರ್ಧಾರವನ್ನ ಮಾಡುತ್ತೆ. ನಾವು ಮನವಿಯನ್ನ ಕೊಟ್ವಿ. ಮನವಿಯನ್ನ ಕೊಟ್ಟಾಗ ನೀವು ಹುಬ್ಬಳ್ಳಿಯಲ್ಲಿ ಒಂದು, ಇದಕ್ಕೆ ಒಂದು, ವಾಪಸ್ ಹೋಗುವಾಗ ಬೆಳಗಾವಿ ಏರ್ಪೋರ್ಟ್ಗೆ ಬರ್ತೀರಿ, ಬೆಳಗಾವಿಯ ರೈತರು ಕೂಡ ಮನವಿ ಮಾಡ್ತಾ ಇದ್ದಾವೆ ಅಂತ ಹೇಳಿ ಮತ್ತೆ ಮನವಿಯನ್ನ ಮಾಡ್ಕೊಂಡ್ವಿ. ಬೆಳಗಾವಿ ರೈತರು ಕೂಡ ಮನವಿಯನ್ನ ಕೊಟ್ಟಿದ್ದಾರೆ.
ಸರ್, ಈಗ
ಯತ್ನಾಳ್ ಮತ್ತೆ ಅವರ ತಂಡ ಮಾಡ್ತಾ ಇರುವಂತಹ ಹೋರಾಟ ನ್ಯಾಯಯುತವಾದ ಹೋರಾಟ ಹೌದಾ ಅಲ್ವಾ? ರೈತರ ಪರವಾಗಿ, ಜನಪರವಾಗಿ ಇದೆಯಾ ಇಲ್ವಾ ಆಗಿದ್ರೆ?
ನೋಡಿ, ನಿಜಕ್ಕೂ ಕೂಡ ಎಲ್ಲ ಜನಪರ ಹೋರಾಟಗಳಲ್ಲಿ ಎಲ್ಲರಿಗೂ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಸಂವಿಧಾನ ರೈಟ್ ಟು ಫ್ರೀಡಮ್ ಕೊಟ್ಬಿಟ್ಟಿದೆ. ಆರ್ಟಿಕಲ್ ನೈನ್ಟೀನ್ ಎಲ್ಲಾ ರೀತಿಯ ಸ್ವಾತಂತ್ರ್ಯವನ್ನ ಕೊಟ್ಟಿದೆ. ಆದರೆ ಆ ಹೋರಾಟದಲ್ಲಿ ಯಾರು ಬೇಕಾದ್ರೂ ಭಾಗವಹಿಸಬಹುದು. ಪಕ್ಷದ ಚೌಕಟ್ಟಿನ ಒಳಗಡೆ ಹೋರಾಟವನ್ನ ತೆಗೆದುಕೊಳ್ಳಬೇಕು ಅಂದ್ರೆ ಅದು ಪಕ್ಷದಲ್ಲಿ ಒಂದು ನಿರೂಪಣ ಯಾವ ರೀತಿ ಆಗಬೇಕು ಅನ್ನುವಂಥದ್ದು ಇರುತ್ತೆ, ನಿರ್ಧಾರ ಯಾವ ರೀತಿ ನಿರ್ಣಯ ಆಗಬೇಕು ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಯತ್ನಾಳ್ ಅವರು ವೈಯಕ್ತಿಕವಾಗಿ ಯಾವ ಹೋರಾಟದಲ್ಲಿ ಭಾಗವಹಿಸಿದ್ರೆ ತಪ್ಪಿಲ್ಲ, ಅದು ಅವರಿಗೆ ಸ್ವಾತಂತ್ರ್ಯ ಇದೆ. ಆದರೆ ಪಕ್ಷದ ಹೆಸರನ್ನ ಬಳಸಿಕೊಂಡು ಅಥವಾ ಪಕ್ಷಕ್ಕೆ ಪರ್ಯಾಯವಾಗಿ ಮಾಡುವಂಥದ್ದು ಇದನ್ನ ಪಕ್ಷ ಒಪ್ಪೋದಿಲ್ಲ, ಶಿಸ್ತಿನ ಉಲ್ಲಂಘನೆ ಆಗತ್ತೆ ಅನ್ನುವಂಥದ್ದು ಅಷ್ಟೇ.
ಅಲ್ಲ, ಅವ್ರು ಯಾವುದೇ ಹೋರಾಟ ಏನೇ ಮಾಡಿದ್ರು ರಾಜ್ಯ ಘಟಕವನ್ನು ಸಂಪರ್ಕ ಮಾಡ್ತಾ ಇಲ್ಲ, ನೇರವಾಗಿ ಹೈಕಮಾಂಡ್ ಸಂಪರ್ಕವನ್ನೇ ಮಾಡಿರಬಾರ್ದು ಅಂತ ಯಾಕೆ
ಸರ್ ಈಗ ಇದು ಇದು
ಇಲ್ಲ ಇಲ್ಲ, ಆ ರೀತಿ ರಾಜ್ಯದ ಕಾರ್ಯಕರ್ತರಿಗೆ ಗೊಂದಲ ಉಂಟಾಗೋದು ಬೇಡ.
ಅಲ್ಲ, ಯಾವ ಹೋರಾಟಕ್ಕೂ ಅವ್ರು ಸಂಪರ್ಕ ಮಾಡಿಲ್ಲ.
ರಾಜ್ಯದ ಕಾರ್ಯಕರ್ತರಿಗೆ, ಬಿಜೆಪಿಯ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಹೋಗೋದು ಬೇಡ. ನಮ್ಮ ಪಕ್ಷದಲ್ಲಿ ಒಂದು ಶಿಸ್ತು ಅನ್ನುವಂಥದ್ದಿದೆ. ಯಾವುದೇ ಇದ್ರೂ ಕೂಡ ರಾಷ್ಟ್ರ, ರಾಷ್ಟ್ರದಿಂದ ರಾಜ್ಯ ಘಟಕ, ರಾಜ್ಯ ಘಟಕದಿಂದ ಜಿಲ್ಲಾ ಘಟಕಕ್ಕೆ ಮಾಹಿತಿ ಹೋಗತ್ತೆ ಬಿಟ್ರೆ ನೇರವಾಗಿ ವರಿಷ್ಠರು ಯಾವ ಒಬ್ಬ ವ್ಯಕ್ತಿಗೆ ಹೇಳಿ ಮಾಡಿಸುವಂತಹ ಪದ್ಧತಿ, ಆ ಅಶಿಸ್ತು ಅದು ಬಿಜೆಪಿ ಪಕ್ಷದಲ್ಲಿ ಇಲ್ಲ. ಹಾಗಾಗಿ ಇವರು ಮಾಡುವಂತಹ ಯಾವುದೇ ಪಕ್ಷ ವಿರೋಧಿ ಘಟನೆಗಳಿಗೆ ಅಥವಾ ಚಟುವಟಿಕೆಗಳಿಗೆ ಕೇಂದ್ರದ ನಾಯಕರ ಸಪೋರ್ಟ್ ಇದೆ ಅಂತ ಶೆಲ್ಟರ್ ತಗೊಳ್ಳೋದಕ್ಕೆ ಅವಕಾಶ ಇಲ್ಲ.
ಮಾತ್ ಮಾತಿಗೂ ತಾವು ಅಶಿ ಅಶಿಸ್ತಿನ ಪಕ್ಷ ಅಲ್ಲ ಅಂತ ಹೇಳಿದ್ರೆ ಓಕೆ. ಒಬ್ಬ ರಾಜ್ಯ ಬಿಜೆಪಿಯ ಅತ್ಯಂತ ಹಿರಿಯ ಶಾಸಕ, ಕೇಂದ್ರದಲ್ಲಿ ಮಂತ್ರಿ ಆದಂತ ಯತ್ನಾಳ್ ವಿರುದ್ಧ ನಿಮ್ಮ ಪಾರ್ಟಿ ಒಬ್ಬ ಜಿಲ್ಲಾಧ್ಯಕ್ಷ ಹೋಗಿ ಪೊಲೀಸ್ ದೂರ್ ಕೊಡೋದನ್ನ ನೀವು ಸಮರ್ಥನೆ ಮಾಡ್ಕೊಳ್ಳುವಷ್ಟರ ಮಟ್ಟಿಗೆ ನಿಮ್ಮ ಪಾರ್ಟಿ ಶಿಸ್ತನ್ನ ಮರ್ತು ಬಿಡುತ್ತೆ. ಹಾಗಾದ್ರೆ ಇದನ್ನ ಯಾ ಹೆಂಗು ಸಮರ್ಥನೆ ಮಾಡ್ಕೋತೀರಿ? ಒಬ್ಬ ಪಾರ್ಟಿಯ ಎಂ ಎಲ್ ಎ ಮೇಲೆ ಒಬ್ಬ ಜಿಲ್ಲಾಧ್ಯಕ್ಷ ದೂರ್ ಕೊಡ್ತಾನೆ ಹೇಳುವುದೇ ಒಂದು ಹಾಸ್ಯಾಸ್ಪದ ಅಲ್ವಾ?
ನೋಡಿ ನೋಡಿ ಅಲ್ಲಿ ಜಿಲ್ಲಾಧ್ಯಕ್ಷರು ಪಕ್ಷದಿಂದ ಯಾವುದೋ ಒಂದು ಹೋರಾಟ ಅನ್ನುವಂತಹ ಬ್ಯಾನರು ಇದನ್ನ ನೋಡ್ಕೊಂಡಾಗ ಅದು ಪಕ್ಷದಿಂದ ಸೂಚನೆ ಬಂದಿಲ್ಲ ಅನ್ನುವಂಥದ್ದು ಗಮನಿಸಿದ್ದಾರೆ. ಅಲ್ಲಿ ಯಾವ ವ್ಯಕ್ತಿ ಮುಖ್ಯ ಅಲ್ಲ, ಅಲ್ಲಿ ವ್ಯಕ್ತಿ ವಿರುದ್ಧವಾಗಿ ಮಾಡಬೇಕು ಅನ್ನುವಂಥದ್ದಿಲ್ಲ. ಪಕ್ಷದ ಬ್ಯಾನರ್ ಅನ್ನ ಯಾರೇ ಬಳಸ್ಕೊಂಡ್ರು ಪಕ್ಷದ ಶಿಸ್ತನ್ನ ಬಿಟ್ಟು ಅದು ತಪ್ಪಾಗುತ್ತೆ.
ಅವ್ರ ಪಕ್ಷದ ಶಾಸಕ, ಬಿಜೆಪಿ ಸಿಂಬಲ್ ಅಡಿಯಲ್ಲಿ ಆಯ್ಕೆ ಆಗಿರುವಂತ
ಸರ್
ಅಲ್ಲ, ಅವರು ಅವರು ಅವರು
ಶಾಸಕ ಅವರು. ಅವರು ಬೇರೆ ಯಾರೋ ಬಳಸ್ಕೊಂಡಿದ್ರು ಪ್ರಶ್ನೆ ಬೇರೆ, ಸಾಮಾನ್ಯ ಕಾರ್ಯಕರ್ತನೂ ಅಲ್ಲ, ಅವ್ರ ಪಕ್ಷದ ಶಾಸಕ ಆಗಿ.
ಈಗ
ಇಲ್ಲ, ನಮ್ಮ ಪಕ್ಷದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ನಮ್ಮ ಪಕ್ಷದ ಶಾಸಕರು ಯಾರೇ ಆಗಿದ್ದರೂ ಕೂಡ ಪಕ್ಷದ ಶಿಸ್ತಿನ ಚೌಕಟ್ಟಿನ ಒಳಗಡೆನೆ ಅವರು ಕೆಲಸ ಮಾಡಬೇಕು. ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಪಕ್ಷದ ಶಿಸ್ತಿನ ಚೌಕಟ್ಟನ್ನ ಬಿಟ್ಟು ಹೋಗ್ಲಿಕ್ಕೆ ಅವಕಾಶವೇ ಇಲ್ಲ, ಯಾರಿಗೂ ಅವಕಾಶ ಇಲ್ಲ.
ಸರ್ ಈಗ ಇದು ಪ್ರಮುಖವಾಗಿ ವಿಜಯೇಂದ್ರ ವರ್ಸಸ್ ಯತ್ನಾಳ್ ನಡುವೆ ನಡೀತಾ ಇರ್ತಕ್ಕಂಥ ಕೋಲ್ಡ್ ವಾರ.
ಯಾಕಂದ್ರೆ ಬೇರೆ ಯಾವುದೇ ನಾಯಕರು ಸಹ ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಯತ್ನಾಳ್ ವಿಚಾರದಲ್ಲಿ ಯಾರು ಸಹ ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ. ವಿಜಯೇಂದ್ರ ಮತ್ತೆ ಯಡಿಯೂರಪ್ಪನವ್ರ ಜೊತೆ ಗುರುತಿಸ್ಕೊಂಡಿದ್ದಕ್ಕೆ ಯಾರೋ ರೇಣುಕಾಚಾರ್ಯ ಅವರಾಗಿರ್ಬೋದು ಅಥವಾ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಆಗಿರ್ಬೋದು, ಅವ್ರ ಮನೇಲಿ ಮೀಟಿಂಗ್ ಮಾಡ್ತಾರೆ, ಯತ್ನಾಳ್ ವಿರುದ್ಧ ಮಾತಾಡ್ತಾರೆ, ಬೇರೆ ಯಾರು ಮಾತಾಡ್ತಾ ಇಲ್ಲ. ಹಂಗಾರೆ ಇದು ಯತ್ನಾಳ್ ವರ್ಸಸ್ ವಿಜಯೇಂದ್ರನ?
ನೋಡಿ, ವೈಯಕ್ತಿಕ ಹಿತಾಸಕ್ತಿಯನ್ನ ಸಾಧಿಸ್ಲಿಕ್ಕೆ ಅಥವಾ ಯಾವುದೋ ಪಾರ್ಟಿಯನ್ನ ಅಪೀಸ್ ಮಾಡೋದಕ್ಕೆ ಈ ಪಕ್ಷವನ್ನ ವೇದಿಕೆಯಾಗಿ ಯಾರೂ ಕೂಡ ಬಳಸಬಾರದು. ಸೊ ವೈಯಕ್ತಿಕಕ್ಕೆ ಪಕ್ಷಕ್ಕೆ ಸಂಬಂಧವೇ ಇಲ್ಲ. ನಿಮ್ಮ ವೈಯಕ್ತಿಕ ಏನೇ ಇದ್ರೂ ಕೂಡ ಅದಕ್ಕೆ ಕೋರ್ಟ್ ಇದೆ, ಅದಕ್ಕೆ ಪ್ರೊಸೀಜರ್ ಇದೆ, ಕಾನೂನು ಇದೆ. ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗಳಿಗೋಸ್ಕರ ಪಕ್ಷದ ವೇದಿಕೆಯನ್ನ ಬಳಸಿಕೊಳ್ಳುವಂಥದ್ದು, ಪಕ್ಷದ ಸಿದ್ಧಾಂತವನ್ನ ಬಲಿ ಕೊಡುವಂಥದ್ದು ಆಗೋದಿಲ್ಲ. ಅದಕ್ಕೆ ಪಕ್ಷ ಅವಕಾಶ ಮಾಡಿಕೊಡೋದಿಲ್ಲ.
ಸರ್, ಈಗ ಪಕ್ಷದಲ್ಲಿ ಶಿಸ್ತಿನ ಪಕ್ಷದಲ್ಲಿ ಕಠಿಣವಾದಂತ ಕ್ರಮ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರೋದೇ ಇದೆಲ್ಲವಕ್ಕೂ ಕೂಡ ಕಾರಣ ಅಂತಂದ್ರೆ
ಇಲ್ಲ ಇಲ್ಲ ಒಂದು ಪಕ್ಷದ ಒಳಗಡೆ ಹಂತಗಳನ್ನ ಗಮನಿಸಬೇಕು. ಒಂದೇ ಸಾರಿ ಸ್ಟೇಜಸ್ ಇದಾವೆ. ಮೊದಲನೇ ಹಂತದಲ್ಲಿ ಯಾವ ರೀತಿ ಮಾಡಬೇಕು, ಎರಡನೇ ಹಂತದಲ್ಲಿ ಏನ್ ಮಾಡಬೇಕು, ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಕೊಡಬೇಕು.
ಎಷ್ಟು ಸಮಯ ಸರ್? ಒಂದು
ಅದು ಎಲ್ಲವೂ ಕೂಡ ನಡೆದಿದ್ದಾವೆ. ಅದು ಎಲ್ಲಾ ಪ್ರಯತ್ನವನ್ನ ಮಾಡಿದೀವಿ. ಅದಾದ ಮೇಲೆ ಈಗ ನಾವು ರಾಷ್ಟ್ರೀಯ ನಾಯಕರಿಗೆ ವರದಿಯನ್ನ ಕಳಿಸ್ತೀವಿ.
ಅಲ್ಲ, ಯಾಕಂದ್ರೆ ಕಳೆದ ಒಂದು ಒಂದೂವರೆ ವರ್ಷದಿಂದ ಕಳೆದ ವಿಧಾನಸಭಾ ಚುನಾವಣೆ.
ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಏನು ವಕ್ಫ್ ವಿವಾದ ಭುಗಿಲೆದ್ದಿತ್ತು, ಭಾರತೀಯ ಜನತಾ ಪಕ್ಷ ಅದನ್ನ ಸಮರ್ಥವಾಗಿ ಎದುರಿಸಿ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಆಡಳಿತ ತುಷ್ಟೀಕರಣದ ಪರಾಕಾಷ್ಠೆಯನ್ನ ಯಾವ ರೀತಿ ಮುಟ್ತಾ ಇದೆ, ತುಷ್ಟೀಕರಣದ ನೀತಿಯಿಂದಾಗಿ ಅಮಾಯಕ ರೈತರನ್ನು ಕೂಡ ಯಾವ ರೀತಿ ಬಲಿ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ರಾಜ್ಯಾದ್ಯಂತ ಹೋರಾಟವನ್ನ ಯಶಸ್ವಿಯಾಗಿ ಕೈಗೊಂಡಿದ್ದೇವೆ. ರೈತರು ಕಾಂಗ್ರೆಸ್ಸಿನ ಈ ನೀತಿಯನ್ನ ಅತ್ಯಂತ ಉಗ್ರವಾಗಿ ಖಂಡಿಸುವ ಮನಸ್ಥಿತಿಯನ್ನ ನಮ್ಮ ಹೋರಾಟದ ಫಲವಾಗಿ ಪಡೆದುಕೊಂಡಿದ್ದಾರೆ. ಡಿಸೆಂಬರ್ ಒಂಬತ್ತು ಏನು ಅಧಿವೇಶನ ಪ್ರಾರಂಭ ಆಗೋದಿದೆ, ಅಧಿವೇಶನದಲ್ಲಿಯೂ ಕೂಡ ಈ ವಿಷಯವನ್ನ ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ಸದನದ ಒಳಗೆ ರೈತರ ಪರವಾಗಿ ಧ್ವನಿಯಾಗಿ ತನ್ನ ಹೋರಾಟವನ್ನ ಮುಂದುವರಿಸುತ್ತೆ. ಆ ಸದನಕ್ಕೆ ಪ್ರವೇಶ ಆಗೋದಕ್ಕೆ ಮುಂಚೆ ಮತ್ತೆ ರಾಜ್ಯಾದ್ಯಂತ ಮೂರು ತಂಡಗಳನ್ನ ರಚಿಸಿ ಆ ಮೂರು ತಂಡಗಳು ಆಯಾ ಸಂಬಂಧಿತ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಎಲ್ಲ ನೊಂದವರ ಜೊತೆಗೆ ಅವರ ಅಹವಾಲನ್ನ ಕೇಳಿ ಆನಂತರದಲ್ಲಿ ಸದನಕ್ಕೆ ಬರುವಂತಹ ತೀರ್ಮಾನವನ್ನ ಮಾಡಲಾಗಿದೆ. ಈ ತಂಡಗಳು ಈಗಾಗಲೇ ತಮಗೆ ಗೊತ್ತಿದೆ, ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂತಹ ಹೋರಾಟದ ಅಡಿಯಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಒಂದು ತಂಡ, ಸನ್ಮಾನ್ಯ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ತಂಡ ಮತ್ತು ವಿಧಾನ ಪರಿಷತ್ತಿನ ನಾಯಕರಾಗಿರುವಂತಹ ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ತಂಡ. ಈ ಮೂರು ತಂಡಗಳಲ್ಲಿ ಎಲ್ಲಾ ಪ್ರಮುಖರನ್ನ, ಹಾಲಿ ಮಾಜಿ ಶಾಸಕರು, ಸಂಸದರು ಮತ್ತೆ ಆ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಪದಾಧಿಕಾರಿಗಳು, ರೈತ ಮುಖಂಡರು, ಇವರನ್ನ ಒಳಗೊಂಡಂತೆ ತಂಡವನ್ನ ಮಾಡಲಾಗಿದೆ. ಸೊ ಕೇಂದ್ರದಲ್ಲಿ ಈಗಾಗಲೇ ಅಧಿವೇಶನ ಪ್ರಾರಂಭಗೊಂಡಿರೋದ್ರಿಂದ ಸಂಸದರು ಅವತ್ತಿನ ಅಲ್ಲಿಯ ಎಷ್ಟು ಪಾರ್ಲಿಮೆಂಟರಿ ವಿಷಯಗಳು ಹೇಗಿರ್ತವೆ ನೋಡಿಕೊಂಡು ಭಾಗವಹಿಸುವಂತದ್ದು ಆಗತ್ತೆ. ಇದು ಮೊದಲನೇ ವಿಷಯ. ಇಡೀ ಮೂರು ತಂಡಗಳು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಅವರ ಅಹವಾಲನ್ನು ಸ್ವೀಕಾರ ಮಾಡಿ ಸದನದ ಒಳಗಡೆ ಉಗ್ರವಾಗಿ ಬಿಜೆಪಿ ರೈತರ ಧ್ವನಿಯಾಗಿ ಕರ್ನಾಟಕ ರಾಜ್ಯ ವಕ್ಫ್ ಏನು ತುಗಲಕ್ ನೀತಿಯನ್ನ ಜಾರಿಗೆ ತಂದಿದೆ, ಇದನ್ನ ಉಗ್ರವಾಗಿ ಖಂಡಿಸೋದ್ರ ಮೂಲಕ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಈ ಪಾರ್ಲಿಮೆಂಟ್ನಲ್ಲಿ ಬಿಲ್ ಅನ್ನ ತರ್ತಾ ಇದ್ದಾರೆ, ಆ ಬಿಲ್ಗೆ ಕರ್ನಾಟಕ ಸಂಪೂರ್ಣವಾಗಿ ಬೆಂಬಲ ವ್ಯಕ್ತಪಡಿಸುತ್ತೆ ಅನ್ನುವಂತಹ ಅಭಿಪ್ರಾಯ, ಜನಾಭಿಪ್ರಾಯವನ್ನು ರೂಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಎರಡನೇದಾಗಿ, ಉಪಚುನಾವಣೆಗಳ ಫಲಿತಾಂಶ.
ಆ ಡೇಟ್ ಯಾವಾಗ ಸರ್?
ಇದು ಮೂರು ತಂಡಗಳು ನಾಲ್ಕು, ಐದು, ಆರು ಮೂರು ದಿನಗಳ ಪ್ರವಾಸವನ್ನ ಕೈಗೊಳ್ತವೆ. ಡಿಸೆಂಬರ್ ನಾಲ್ಕು, ಐದು ಮತ್ತೆ ಆರು ಮೂರು ದಿನಗಳ ಪ್ರವಾಸವನ್ನ ಕೈಗೊಂಡು ಆನಂತರ ಆ ಎಲ್ಲಾ ತಂಡಗಳು ಒಟ್ಟಾಗಿ ಸೇರಿ ಅಲ್ಲಿಯ ದಾಖಲೆಗಳನ್ನ ಸಂಗ್ರಹ ಮಾಡಿ ಪರಿಶೀಲನೆ ಮಾಡಿ ಒಂದು ಅಭಿಪ್ರಾಯದ ಜೊತೆಗೆ ಸದನಕ್ಕೆ ಪ್ರವೇಶ ಮಾಡುತ್ತೆ. ಇದು ಮೊದಲನೇದು.
ಯಾವ್ಯಾವ ತಂಡ ಯಾವ ಜಿಲ್ಲೆಗೆ ಹೋಗುತ್ತೆ ಆ ಥರ ಏನು?
ಹಾಂ, ಹಾಕಿದ್ದಾರೆ.
ಹ ಈಗಾಗಲೇ ಮೆಸೇಜ್ ಹಾಕಿದ್ದೀವಿ, ನಿಮಗೂ ಕೂಡ ಕೊಡ್ತೀವಿ. ಆ ತಂಡಗಳಿಗೆ ಹೋಗುವಂತದ್ದು ನಿರ್ಧಾರ ಆಗಿದೆ. ಎರಡನೇದು, ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳನ್ನ ಗೆದ್ದ ಮಾತ್ರಕ್ಕೆ ಕಾಂಗ್ರೆಸ್ ಸರ್ಕಾರ ಹಗರಣಗಳಿಂದ ಮುಕ್ತ ಅನ್ನುವಂತಹ ಹಣೆಪಟ್ಟಿಯನ್ನ ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ನಾನು ಲಾ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಮಾಧ್ಯಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಜನ ಇಷ್ಟೆಲ್ಲಾ ಹಗರಣ ಮಾಡಿದ್ರು ಕೂಡ ನಮ್ಮ ಪರವಾಗಿ ಮತ ಹಾಕ್ಬಿಟ್ಟಿದ್ದಾರೆ, ಹಾಗಾಗಿ ನಮ್ಮ ಎಲ್ಲಾ ಆರೋಪಗಳು ಸುಳ್ಳು ಅನ್ನೋ ರೀತಿ ಬಿಂಬಿಸ್ಕೊಳ್ತಾ ಇದ್ದಾರೆ. ಆದರೆ ನೀವು ಮಾಡಿರುವಂತಹ ಹಗರಣಗಳು, ಮಾಡಿರುವಂತಹ ಅಕ್ರಮಗಳು ಇವು ಅಕ್ಷಮ್ಯ ಅಪರಾಧಗಳು. ಇದರ ಬಗ್ಗೆ ಭಾರತೀಯ ಜನತಾ ಪಕ್ಷ ಇನ್ನೂ ಕೂಡ ಉಗ್ರವಾಗಿ ಹೋರಾಟ ಮಾಡುತ್ತೆ. ಜನ ಯಾವ ಕಾರಣಕ್ಕೂ ಕೂಡ ಈ ಸರ್ಕಾರದ ಅಕ್ರಮಗಳನ್ನ ಒಪ್ಪಿಕೊಳ್ಳಿಕ್ಕೆ, ಕ್ಷಮಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಉಪಚುನಾವಣೆಯಲ್ಲಿ ಉಪಚುನಾವಣೆಗಳು ಹೇಗೆ ನಡೀತವೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಬಹಳಷ್ಟು ವರ್ಷದಿಂದ ಬಹಳಷ್ಟು ರಾಜ್ಯಗಳಲ್ಲಿ ಉಪಚುನಾವಣೆಗಳು ನಡೀತವೆ. ಯಾವ ರೂಲಿಂಗ್ ಪಾರ್ಟಿ ಇರತ್ತೆ, ಸಹಜವಾಗಿ ಆಡಳಿತ ಯಂತ್ರ, ಜನರ ಮನಸ್ಥಿತಿ, ಆನಂತರ ಸ್ವಲ್ಪ ಜನರನ್ನ ಓಲೈಕೀಕರಣ, ಅದಕ್ಕೆ ಜಾಸ್ತಿ ಅವಕಾಶ ಇರುತ್ತೆ. ಹಾಗಾಗಿ ಡೆವಲಪ್ಮೆಂಟ್ ಆಗಲಿ, ರೂಲಿಂಗ್ ಪಾರ್ಟಿ ಇರೋದಕ್ಕೆ ಯಾಕೆ ನಮ್ಮ ಅಭಿವೃದ್ಧಿಯನ್ನ ಕಳ್ಕೊಳ್ಳೋದು ಅನ್ನೋ ಭಾವನೆಯಿಂದ ಜನ ವೋಟ್ ಹಾಕಬಹುದು. ಬಿಟ್ರೆ ನಿಮ್ಮ ಅಕ್ರಮಗಳಿಗೆ ಸರ್ಟಿಫೈ ಮಾಡೋದಕ್ಕೆ ಈ ರಾಜ್ಯದ ಮತದಾರರನ್ನ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರು ಬಳಸಿಕೊಳ್ಳುವಂಥದ್ದು ಪ್ರಜಾಪ್ರಭುತ್ವಕ್ಕೆ ಮಾಡುವಂತಹ ಅಪಮಾನ, ಸಂವಿಧಾನಕ್ಕೆ ಮಾಡುವಂತಹ ಅಪಮಾನ. ಮಾನ್ಯ ಸಿದ್ದರಾಮಯ್ಯನವರು ನಾನು ಲಾ ಓದಿದ್ದೀನಿ, ಲಾ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ನೀವು ಕೋರ್ಟಿಗೆ ಅಫಿಡವಿಟ್ ಹಾಕ್ಬಿಡಿ. ನಾನು ಚಾಲೆಂಜ್ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಮೂರು ಉಪಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ, ಹಾಗಾಗಿ ನಮ್ಮ ಮೇಲೆ ಏನೆಲ್ಲಾ ಪ್ರಕರಣಗಳು, ಹಗರಣದ ಅಕ್ರಮದ ಪ್ರಕರಣಗಳು ನಮ್ಮ ಮೇಲೆ ದಾಖಲಾಗಿದ್ದಾವೆ, ಇವುಗಳನ್ನೆಲ್ಲ ಕ್ಲೋಸ್ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ನೀವು ಅಫಿಡವಿಟ್ ಹಾಕಿ. ಸೊ ಹಣ, ಹೆಂಡ, ಅಧಿಕಾರದ ದುರ್ಬಳಕೆ ಎಲ್ಲವನ್ನೂ ಮಾಡಿಯೂ ಯಾವುದೋ ಕಾರಣಕ್ಕಾಗಿ ಪ್ರಜೆಗಳು ಕೊಟ್ಟಂತಹ ತೀರ್ಪನ್ನ ನಾವು ಒಪ್ಕೊಳ್ತೇವೆ. ಆದ್ರೆ ಚುನಾವಣೆಯ ಗೆಲುವನ್ನ ನ್ಯಾಯಾಂಗ ವ್ಯವಸ್ಥೆಗೆ ಶೆಲ್ಟರ್ ತಗೊಳ್ಳಿಕ್ಕೆ ಬಳಸಿಕೊಳ್ಳುವಂಥದ್ದು ಅಕ್ಷಮ್ಯ ಅಪರಾಧ. ಭಾರತೀಯ ಜನತಾ ಪಕ್ಷ ಎಸ್ ಟಿ ಕಾರ್ಪೊರೇಷನ್ ನಲ್ಲಿ ನಡೆದಿರುವಂತಹ ಅಕ್ರಮದ ಬಗ್ಗೆ ಅಷ್ಟು ದೀರ್ಘವಾಗಿ ಹೋರಾಟವನ್ನ ಮಾಡಿದ್ರ ಫಲವಾಗಿ ಒಬ್ಬ ಸಚಿವರು ರಾಜೀನಾಮೆಯನ್ನ ಕೊಟ್ಟರು, ಸಚಿವರು ಅರೆಸ್ಟ್ ಕೂಡ ಆದರು. ಮಾನ್ಯ ಸಿದ್ದರಾಮಯ್ಯನವರು ಕೋರ್ಟಿನ ಮೆಟ್ಟಿಲೆಯನ್ನ ಏರಿದ್ರು.
ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದನ್ನ ಚಾಲೆಂಜ್ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಿನ್ನಡೆ ಉಂಟಾಗಿದೆ. ಮಾನ್ಯ ಉಚ್ಚ ನ್ಯಾಯಾಲಯ ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿದ ಮೇಲೆ ಇದು ತನಿಖೆ ಆಗುವಂಥದ್ದು ಅವಶ್ಯಕತೆ ಇದೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನ್ಯಾಯಾಂಗದಿಂದ ಆದೇಶ ಆದ ಮೇಲೆ ನಿಮ್ಮ ವಿರುದ್ಧ ಎಫ್ಐಆರ್ ಆಗಿದೆ, ನೀವು ಅದರಲ್ಲಿ ಆರೋಪಿತ ಸ್ಥಾನದಲ್ಲಿ ಇದ್ದೀರಿ. ಚುನಾವಣೆಯ ರಿಸಲ್ಟ್ ನಿಮ್ಮನ್ನ ಶೆಲ್ಟರ್ ಮಾಡೋದಿಲ್ಲ. ಬಿಜೆಪಿ ಮಾನ್ಯ ರಾಜ್ಯಾಧ್ಯಕ್ಷರು ಪಾದಯಾತ್ರೆಯನ್ನ ಕೈಗೊಂಡಿದ್ದರ ಫಲವಾಗಿ ಹದಿನಾಲ್ಕು ನಿವೇಶನಗಳನ್ನ ವಾಪಸ್ ಕೊಡುವಂತಹ ಅನಿವಾರ್ಯತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಿಂತರು. ಇದು ಅಕ್ರಮ ಅಲ್ವಾ? ತಪ್ಪನ್ನ ನೀವು ಒಪ್ಕೊಂಡಂತೆ ಅಲ್ವಾ? ಮಾನ್ಯ ಬಿ ನಾಗೇಂದ್ರ ಅವರು ಅರೆಸ್ಟ್ ಆಗಿರುವಂತದ್ದು ಸುಳ್ಳ? ನಿವೇಶನ ಮಾನ್ಯ ಮುಖ್ಯಮಂತ್ರಿಗಳು ವಾಪಸ್ ಕೊಟ್ಟಿರುವಂತದ್ದು ಸುಳ್ಳ? ಹಾಗಾಗಿ ಈ ಸರ್ಕಾರದ ಹಗರಣಗಳ ಕುರಿತಾಗಿ, ಅಕ್ರಮಗಳ ಕುರಿತಾಗಿ ದೀರ್ಘವಾಗಿ ಹೋರಾಟವನ್ನ ಕೈಗೊಳ್ಳುತ್ತೆ.
ಫಸ್ಟ್ ಆದ್ಮೇಲೆ ಫಸ್ಟ್
ಸೊ
ಪ್ರವಾಸದ ಬಗ್ಗೆ.
ತಮ್ಮದೇನಾದ್ರೂ ಪ್ರಶ್ನೆ?